ನಮಸ್ಕಾರ, welcome to Vaastu Jyothi. ವೀಕ್ಷಕರೇ, ಇವಾಗ 2025 ಹೊಸ ವರ್ಷ ಬರ್ತಾ ಇದೆ. ಬನ್ನಿ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಗುರುಗಳೇ, ಮೊದಲನೇದಾಗಿ ಮೇಷರಾಶಿ ಬಗ್ಗೆ ತಿಳಿಸ್ಕೊಡಿ.
ಇವಾಗ ಮೇಷರಾಶಿಗೆ ಶನಿ 11ನೇ ಮನೇಲಿದೆ, ಲಾಭ ಗೈನಲ್ಲಿದ್ದಾನೆ. ಇವನು ಮಾರ್ಚು 28ಕ್ಕೆ ಮೀನರಾಶಿಗೆ ಪ್ರವೇಶ ಆಗುತ್ತೆ. ಮೀನರಾಶಿಗೆ ಪ್ರವೇಶ ಆದಾಗ ಶನಿ ಮೊದಲನೇದು ಮೂರನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಮೂರನೇ ಮನೆ ಮೇಲೆ ದೃಷ್ಟಿ ಅಂದ್ರೆ ಮೇಷರಾಶಿ ಅವ್ರಿಗೆ ಇದು ಧನಭಾವ ಆಯ್ತು, ಕುಟುಂಬ ಭಾವ ಆಯ್ತು. ಸೊ ಧನ, ಕುಟುಂಬ ಅಂದ್ರೆ ಇನ್ಕಮ್ ಆಯ್ತು, ನಿಮ್ದು ಫ್ಯಾಮಿಲಿ ಆಯ್ತು, ಎರಡರ ಮೇಲೂ ಪ್ರಭಾವ ಬೀಳುತ್ತೆ. ಮನೆಯಲ್ಲಿ ಕಿರಿಕಿರಿ ಶುರು ಆಗುತ್ತೆ ಅಥವಾ ಫೈನಾನ್ಸ್ ಬರೋದು ನಿಧಾನ ಆಗಕ್ಕೆ ಶುರು ಆಗುತ್ತೆ. ಸೊ ಎರಡನೇದು ಮಾತು, ವಾಕ್ಸ್ಥಾನ. ಸೊ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ, ಅನವಶ್ಯಕವಾಗಿ ಮಾತಾಡಿ ಸಿಗಾಕೊಂಡು ಒದ್ದಾಡೋದು ಬೇಡ, ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ನೆಕ್ಸ್ಟ್ ಶನಿದು ಸಪ್ತಮ ದೃಷ್ಟಿ ನೋಡಿ ನಿಮ್ಗೆ ಆರನೇ ಮನೆ ಮೇಲೆ ಬೀಳ್ತಾ ಇದೆ. 6 ಋಣಭಾವ, ಕೆಲಸ, ಜಾಬ್ ತೋರಿಸುತ್ತೆ, ರೋಗ ತೋರಿಸುತ್ತೆ. ಶನಿ ಕಾರಕ ಯಾವುದಕ್ಕೆ? ಕೆಲಸಕ್ಕೆ, ಕರ್ಮಕಾರಕ, ಮತ್ತೆ ರೋಗಕಾರಕನೂ ಹೌದು. ಸೊ ಆರೋಗ್ಯದಲ್ಲಿ ಹೆಚ್ಚಿನ ಸಮಯ ಕೊಡಬೇಕಾಗುತ್ತೆ. ಆರೋಗ್ಯಕ್ಕೋಸ್ಕರ ಧ್ಯಾನ ಮಾಡೋದಾಗ್ಲಿ ಅಥವಾ ವಾಕಿಂಗು, ಬ್ರಿಸ್ಕ್ ವಾಕು ಇದು ಇಟ್ಕೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ಇದು ಕೆಲಸದಲ್ಲೂ ನಿಧಾನ ಮಾಡುತ್ತೆ ಅಥವಾ ಕೆಲಸದಲ್ಲಿ ತೊಂದರೆ ಕೊಡುತ್ತೆ. ಕೆಲಸ ಬಿಡಬಾರದು, ಕೆಲಸ ಬಿಟ್ಟರೆ ಸಿಗೋದು ಕಷ್ಟ ಆಗುತ್ತೆ. ಕೆಲಸ ಚೇಂಜ್ ಮಾಡೋರಿದ್ರೆ ಈ ಒಂದೆರಡು ತಿಂಗಳಲ್ಲೇ ಮುಗಿಸ್ಕೊಳ್ಳಿ. ಅಂದ್ರೆ ನವೆಂಬರ್ ಡಿಸೆಂಬರ್ ಅಲ್ಲಿ ಜನ ಅಂದ್ರೆ ಫೆಬ್ರವರಿ ಮಾರ್ಚ್ ಆಗ್ತಾ ಆಗ್ತಾ ಕೆಲಸ ಸಿಗೋದು ಕಷ್ಟ ಆಗುತ್ತೆ. ಈಗ ಶನಿದು ಮತ್ತೆ 10ನೇ ಮನೆ ದೃಷ್ಟಿ ನೋಡಿ, ಭಾಗ್ಯ, ಮೇಷರಾಶಿಗೆ ಭಾಗ್ಯದ ದೃಷ್ಟಿ ಬೀಳುತ್ತೆ. ಮೇಷರಾಶಿಯಿಂದ 10ನೇ ಮನೆ. ಹಾಗಾಗಿ 10 ಇವಾಗ ಭಾಗ್ಯದ ಮೇಲೆ ಯಾವಾಗ ದೃಷ್ಟಿ ಬೀಳುತ್ತೋ ಅದೃಷ್ಟಗಳು ನಿಧಾನ ಆಗುತ್ತೆ. ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಬೇಕು. ಹಾಗಾಗಿ ಮತ್ತೆ ಈಗ ಅದೃಷ್ಟಗಳು ಅಂದ್ರೆ ಏನು? ಶುಭ ಕಾರ್ಯಗಳು ವಿಳಂಬ ಆಗೋದು, ನಿಧಾನ ಅಂದ್ರೆ ಮೇಲೆ ಈಗ ವಧುವರ ಅನ್ವೇಷಣೆಯಲ್ಲಿದ್ದವ್ರಿಗೆ ವಧುವರ ಸಿಗೋದು ಲೇಟ್ ಆಗ್ಬೋದು. ಸೊ ಹಾಗಾಗಿ ಅದೃಷ್ಟಗಳು ನಿಧಾನ ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಈಗ ನಾವು ನೆಕ್ಸ್ಟ್ ಬದಲಾವಣೆ ಯಾವ್ದು ನೋಡ್ತಾ ಇದೀವಿ? ಗುರು. ಗುರು ಮೇಗೆ ಬದಲಾವಣೆ ಆಗ್ತಾನೆ. ಇವಾಗ ಗುರು ಎರಡರಲ್ಲಿ ಶುಭಕಾರಕನಾಗಿದ್ದಾನೆ, ಅವನು ಮಿಥುನ ರಾಶಿಗೆ ಹೋಗ್ತಾನೆ. ಈಗ ಮೂರನೇ ಮನೆಗೆ ಟ್ರಾನ್ಸಿಟ್ ಆಗುತ್ತೆ ಮೇಯಿಂದ. ಮೇಯಿಂದ ಗುರು ದೃಷ್ಟಿ ನೋಡಿ ನಿಮ್ಗೆ 5ನೇ ಮನೆ ಮೇಲೆ ಬೀಳ್ತಾ ಇದೆ. ಗುರು ಈಗ ನಿಮ್ಗೆ ಪ್ರೈಮರಿ ಎಜುಕೇಶನ್ಸ್ ಅಥವಾ ಮಕ್ಕಳುಗಳಿಗೆ ಎಜುಕೇಶನ್ಗೆಲ್ಲ ಚೆನ್ನಾಗಿದೆ, ಮೂರನೇ ಮನೇಲಿ ಅಂತ ತೊಂದರೆ ಇಲ್ಲ. ಆದ್ರೆ ಗುರು ಮತ್ತೆ ದೃಷ್ಟಿ 5ನೇ ದೃಷ್ಟಿಯಲ್ಲಿ 7ನೇ ಮನೆ ಮೇಲೆ ಬಿತ್ತು. ಮೇಷರಾಶಿ 7th house. So business ತಕ್ಕ ಮಟ್ಟಕ್ಕೆ ಚೆನ್ನಾಗಿ ನಡೆಯುತ್ತೆ. ಸಾಮರಸ್ಯ, ಗಂಡ ಹೆಂಡತಿ ಸಾಮರಸ್ಯನೂ ತಕ್ಕ ಮಟ್ಟಕ್ಕೆ ಚೆನ್ನಾಗಿರುತ್ತೆ. ಮತ್ತೆ ಗುರು ದೃಷ್ಟಿ ನೋಡಿ ನಿಮ್ಗೆ ಸ್ವಂತ ಮನೆ ಇಲ್ಲಿ ಬೀಳುತ್ತೆ, ಅದು ಭಾಗ್ಯಸ್ಥಾನ. ಶನಿ ಭಾಗ್ಯಸ್ಥಾನದ ಮೇಲೆ ದೃಷ್ಟಿ ಹಾಕಿ ನಿಧಾನ ಮಾಡ್ತಿದ್ರೆ ಗುರುನು ಅದೇ ದೃಷ್ಟಿ ಬೀಳೋದ್ರಿಂದ ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ತಕ್ಕ ಮಟ್ಟಿಗೆ ಮುಂದಿನ ವರ್ಷ ನಿಮ್ಗೆ ಅಂತ ಪ್ರಾಬ್ಲಮ್ಗೆ ಸಿಗಾಕೊಳಲ್ಲ.
ಇವಾಗ ನೆಕ್ಸ್ಟ್ ನಾವು ಗುರುದ ಮೂರನೇ ಮನೆಯಿಂದ ಫಲಗಳು ಹೇಳ್ತಾ ಹೋದ್ರೆ ಅಣ್ಣ ತಮ್ಮಂದು ಸಹಾಯ ಸಿಗುತ್ತೆ, ಬ್ಯಾಂಕ್ ಇಂದ ಸಹಾಯ ಸಿಗುತ್ತೆ. ಯಾಕಂದ್ರೆ ಮೂರನೇ ಮನೆ ನಿಮ್ಗೆ ನೆಟ್ವರ್ಕಿಂಗ್ ಹೇಳುತ್ತೆ, ಅಂದ್ರೆ ಮಾತುಕತೆ. ಮಾತುಕತೆಯಲ್ಲಿ ತಕ್ಕ ಮಟ್ಟಿಗೆ ಲಾಭ ಇದೆ, ಅಣ್ಣ ತಮ್ಮಂದ್ರಿಂದ ಲಾಭ ಇದೆ. ಸೊ ಇವಾಗ ನೀವು ಈ ಲಾಭನ ಯಾವ ತರ ಮಿಸ್ಯೂಸ್ ಆಗುತ್ತೆ ಅಂದ್ರೆ, ಈಗ ಕರೆಕ್ಟ್ ಆಗಿ ಸಾಡೆ ಸಾತಿ ಸ್ಟಾರ್ಟ್ ಆಗುತ್ತಲ್ಲ, ನಿಮ್ಗೆ ಬ್ಯಾಂಕ್ ಇಂದ ಒಳ್ಳೆ ಲೋನ್ ಸಿಗುತ್ತೆ. ಆ ಒಳ್ಳೆ ಲೋನ್ ಆಸೆ ತಗೊಂಡು ನಾಳೆ ಒದ್ದಾಡ್ತೀರಾ. ಯಾಕಂದ್ರೆ ಅದ್ರ ಮುಂದಿನ ವರ್ಷ ನಿಮ್ಗೆ ಗುರು ಬಲನೂ ಇರಲ್ಲ, ನೆಕ್ಸ್ಟ್ ಶನಿ ಪ್ರಭಾವ ಜಾಸ್ತಿ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ಯಾವುದೇ ದೊಡ್ಡ ಲೋನ್ಗಳನ್ನ ಅವಾಯ್ಡ್ ಮಾಡಿ. ಆಲ್ರೆಡಿ ಮನೆ ಕಟ್ತಾ ಇದ್ರೆ ಎದುರ್ಕೋಬೇಡಿ, ನಿಧಾನ ಆಗ್ಬೋದು, ಆದ್ರೆ ಟೆನ್ಷನ್ ಮಾಡ್ಕೋಬೇಡಿ, ಕೆಲಸ ಪೂರ್ತಿ ಆಗುತ್ತೆ. ನೆಕ್ಸ್ಟ್ ನಮ್ಗೆ ಇಲ್ಲಿ ಚೇಂಜ್ ಆಗ್ತಾ ಇರೋದು ರಾಹು ಕೇತುಗಳು. ಅದೇ ಮೇ 18ನೇ ತಾರೀಕು ಚೇಂಜ್ ಆಗುತ್ತೆ. ರಾಹು 12ರಲ್ಲಿದೆ. ಇದುವರೆಗೂ ನೀವು ಫಾರಿನ್ ಇದ್ದವ್ರಿಗೆ ವಾಪಸ್ಸು ಮನೆ ಸೇರುವಂತ ಭಾಗ್ಯ ಬರುತ್ತೆ ಈಗ. ಇಲ್ಲ ಇಲ್ಲೇ ಇದ್ದು ಆಚೆ ಕೆಲಸ ಹುಡುಕ್ತೀನಿ ಇಂದವ್ರಿಗೆ ಕೆಲಸ ಆಚೆ ಸಿಗುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ಯಾಕಂದ್ರೆ ರಾಹು 11ರಲ್ಲಿ ಲಾಭ ಕೊಡ್ತಾನೆ. ಸೊ ಈಗ ಶನಿ 11ರಿಂದ 12ಕ್ಕೆ ಹೋದ್ರು ರಾಹು 11ರಲ್ಲಿ ನಿಮ್ಗೆ ಲಾಭನೇ. ಮೇಷರಾಶಿಯವ್ರಿಗೆ ರಾಹು ಇಂದ ಲಾಭ ಇದೆ. ಬಟ್ ರಾಹು ಆಸ್ಪೆಕ್ಟ್ ಮಾಡುತ್ತೆ ನೋಡಿ, ನಿಮ್ಗೆ ಯಾವ ಮನೆ ನೋಡುತ್ತೆ? ಪಂಚಮ, ಐದನೇ ಮನೆ. ಸೊ ಹೈಯರ್ ಎಜುಕೇಶನ್ ನಿಧಾನ ಮಾಡ್ಬಿಡುತ್ತೆ. ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಕೊಟ್ಟರು ರಾಹು ಹೈಯರ್ ಎಜುಕೇಶನ್ ನಿಧಾನ ಮಾಡುತ್ತೆ. ಮತ್ತೆ ನೋಡಿ 7, 8, 9, ಮತ್ತೆ ಇಲ್ಲಿ ರಾಹುವಿನ ದೃಷ್ಟಿ 7th house ಅಲ್ಲಿ ಇದೆ. ಬಿಸ್ನೆಸ್ ಅಲ್ಲಿ ಇದ್ದು ಮೋಸ ಹೋಗೋ ಚಾನ್ಸಸ್ ಇರುತ್ತೆ ಇವಾಗ. ಸೊ ಅದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕು. ಇಲ್ಲಿ ಗುರು ದೃಷ್ಟಿ ಬೀಳ್ತಾ ಇದೆ, ಅದು ಬ್ಯಾಲೆನ್ಸ್ ಮಾಡುತ್ತೆ. ಬಟ್ ಆದ್ರೂ ರಾಹುವಿನ ದೃಷ್ಟಿ ಬೀಳೋದ್ರಿಂದ 9ನೇ ದೃಷ್ಟಿ ಸ್ವಲ್ಪ ಹುಷಾರಾಗಿರೋದು ಉತ್ತಮ. ನೆಕ್ಸ್ಟ್ ಈಗ ಗುರು ಕೇತು ಯಾವಾಗ ಮೇಲ್ ಬದಲಾವಣೆ ಆಗಿ ಪಂಚಮದಲ್ಲಿ ಬರ್ತಾನೋ, ಅಕಲ್ಟ್ ಸೈನ್ಸ್, ಈಗ ಜ್ಯೋತಿಷ್ಯ ಓದೋರಾಗ್ಲಿ ಅಥವಾ ವಾಸ್ತು ಅಥವಾ ಎನಿ ಅಕಲ್ಟ್ ಸೈನ್ಸ್ಗೆ ಇದು ಇನ್ಫ್ಲೂಯೆನ್ಸ್, ಕೇತು ಚೆನ್ನಾಗಿ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಆದ್ರೆ ನಿಮ್ಮ ಮಕ್ಕಳಿಂದ ನಿಮ್ಗೆ ಸುಖ ಸಿಗಲ್ಲ. ಮಕ್ಕಳಿಂದ ಸುಖ ಸಿಗಲ್ಲ ಅಂದ್ರೆ ನೀವು ಅನ್ಕೊಂಡಂಗೆ ಮಕ್ಕಳು ಎಜುಕೇಶನ್ ಅಲ್ಲೋ ಅಥವಾ ಸ್ಪೋರ್ಟ್ಸ್ ಅಲ್ಲೋ ಮುಂದೆ ಬರಕ್ಕೆ ನಿಧಾನ ಮಾಡ್ತಿರ್ತಾರೆ, ಅಥವಾ ಬೈಸ್ಕೊಳೋದು ಜಾಸ್ತಿ ಆಗುತ್ತೆ. ಮತ್ತೆ ಇವಾಗ 5ನೇ ಮನೆ, ಈಗ ಕೇತು ದೃಷ್ಟಿ ನೋಡಿ 11ನೇ ಮನೆ ಮೇಲೆ ಬಿತ್ತು, ಮತ್ತೆ ನಿಮ್ಮ ಲಗ್ನದ ಮೇಲೆ ಬೀಳ್ತಾ ಇದೆ. ಕೇತು ದೃಷ್ಟಿ ಯಾವಾಗ 9ನೇದು ಮೇಷ ರಾಶಿ ಮೇಲೆ ಬೀಳುತ್ತೋ ಆಗ ಆರೋಗ್ಯದಲ್ಲಿ ಸ್ವಲ್ಪ ಸ್ಕಿನ್ ಅಲರ್ಜೀಸೋ ಅಥವಾ ಎನಿ ಅನ್ಡಯಾಗ್ನೈಸ್ಡ್ ಡಿಸೀಸಸ್ ಅಂತೀವಿ. ಈಗ ಈ ಊರುಗಳಿಗೆ ಏನೇನು ರೆಮಿಡಿ ನಾವು ಮಾಡಬಹುದು? ಮೊದಲನೇದಾಗಿ ಸಾಡೆ ಸಾತಿ ಶನಿ ಪ್ರಭಾವ. ಶನಿ ಪ್ರಭಾವಕ್ಕೆ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋ ಮಾಡಿದ್ದೀನಿ, ಅದನ್ನು ದಯವಿಟ್ಟು ನೋಡಿ. ಇಲ್ಲಾಂದ್ರೆ ಇದು ಚಿಕ್ಕದಾಗಿ ಹೇಳ್ತೀನಿ. ಅಗ್ನಿತತ್ವ ಆಗಿದೆ ಮೇಷರಾಶಿ. ಅಗ್ನಿತತ್ವಕ್ಕೆ ನಾವು ಫೈರ್ ಎಲಿಮೆಂಟ್ ಆಗಿರೋದ್ರಿಂದ ಸ್ವಲ್ಪ ದಿನನಿತ್ಯ ಮಂಗಳಾರತಿ ಮಾಡೋದು ಅಥವಾ ಸಣ್ಣದಾಗಿ ಅಗ್ನಿಹೋತ್ರ ಹೋಮ ಮಾಡೋದು, ಎನಿ ಫೈರ್ ರಿಲೇಟೆಡ್ ವರ್ಕ್ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ಶಾಂತಿ ಆಗುತ್ತೆ. ಜೊತೆ ಜೊತೆಗೆ ರಾಮರಕ್ಷಾ ಸ್ತೋತ್ರ ಮತ್ತೆ ಹನುಮಾನ್ ಚಾಲೀಸ ಇದು ನಿರಂತರವಾಗಿ ಹೇಳೋದ್ರಿಂದನೂ ಒಳ್ಳೇದಾಗುತ್ತೆ. ಹಂಗಾಗಿಲ್ಲ ಮೇಷರಾಶಿಯವರದು, ಮೇಷರಾಶಿಗೆ ಅಧಿಪತಿ ಕುಜ ಆಗ್ತಾನೆ, ಮಾರ್ಸ್ ಆಗ್ತಾನೆ. ಭೂಮಿ ಸಂಬಂಧಿತ ಕೆಲಸ ಮಾಡೋ ಹಾರ್ಡ್ ವರ್ಕರ್ಸ್ ಇರ್ತಾರಲ್ಲ, ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಥವಾ ಕೃಷಿಕರು, ಅವ್ರಿಗೆ ಏನಾದರೂ ಸಹಾಯ ಮಾಡಿ, ಅವ್ರಿಗೆ ಕಬ್ಬಿಣದ ಟೂಲ್ಸ್ ಕೊಡಿಸಿ, ಅಥವಾ ಒಂದು ಬಾಂಡ್ಲಿ ಬರುತ್ತೆ, ಅದನ್ನ ಮನೆ ಕಟ್ಟೋರು ಕೊಟ್ಟರು ಅವರು ಮರಳೆತ್ತಿ ತೋರಿಸ್ತಾರೆ, ಅದರಿಂದ ಕೂಡ ನಿಮ್ಗೆ ಶನಿ ಪ್ರಭಾವ ಕಡಿಮೆ ಆಗುತ್ತೆ. ನಂತರ ಇವಾಗ ನಮ್ಗೆ ಗುರು ಮೂರಕ್ಕೆ ಹೋಗುತ್ತೆ, ಗುರು ಶಾಂತಿ ಮಾಡಿಸ್ಬೇಕು. ಗುರು ಶಾಂತಿ ಯಾವ ತರ ಮಾಡಿಸ್ತೀರಾ? ಒಂದು ಹಳದಿ ಪಂಚೆನ ನಿಮ್ಗೆ ಗುರುಗಳಿಗೆ ಕೊಡೋದ್ರಿಂದ, ಕಡಲೆಕಾಳನ್ನ ಗುರುಗಳಿಗೆ ಕೊಡೋದ್ರಿಂದ, ಅಥವಾ ಕಡಲೆಕಾಯಿ ಉಷ್ಲಿ ಮಾಡಿಸಿ ದೇವಸ್ಥಾನದಲ್ಲಿ ಹಂಚೋದ್ರಿಂದ ಗುರು ಶಾಂತಿನ ಮಾಡಬಹುದು.